ಭಾಷಣ ಮಾಡೋದಿಲ್ಲ ಏನಿಲ್ಲ, ಸಂಘಟನೆ ಇದು ಬಹಳ ಮುಖ್ಯ. ಐವತ್ತು ಪರ್ಸೆಂಟಕ್ಕಿಂತ ಜಾಸ್ತಿ ಎಜುಕೇಶನ್ ಡಿಪಾರ್ಟ್ಮೆಂಟಲ್ಲಿ ತಾವೆಲ್ಲ ಇದ್ದೀರಿ, ಬೇರೆ ಬೇರೆ ಎಲ್ಲ ಇದ್ದೀರಿ. ಹೊಸದಾಗಿ ಪ್ರಾರಂಭ ಆಗಿದೆ. ಮುಖ್ಯಮಂತ್ರಿಗಳು ನಾವು ಎಲ್ಲ ಬಂದು ಈ ಜ್ಯೋತಿನ ಬೆಳಗಿಸಿದ್ದೇವೆ. ನೀವು ರಜಾ ಘೋಷಣೆ ಬಿಡಿ, ಇಡೀ ವರ್ಲ್ಡ್ ವುಮನ್ಸ್ ಡೇ ಅಂತ ಆರ್ಗನೈಸೇಷನ್ ಆಗಿದೆ. ಎಲ್ಲ ಬಂದ್ ಬರ್ತಿದ್ದಂಗೆ ನಿಮ್ದು ಕಲರೇ ಬೇರೆ ಇತ್ತು. ಇಲ್ಲಿ ಒಳಗಡೆ ಬಂದ ತಕ್ಷಣ ಹೊಸ ಕಲರ್ ಹಾಕೊಂಡಿದ್ದೀರಿ, ಯೆಲ್ಲೋ ಕಲರು. ಇಲ್ಲಿ ಈ ಕಲರ್ ಏನಿದೆ ಇದು ಇಂಟರ್ನ್ಯಾಷನಲ್ ಕಲರ್. ಈ ಕಲರ್ ಬಿಡಕ್ ಹೋಗ್ಬೇಡಿ ನೀವು, ಇದನ್ನ ಕಾಪಾಡಿ. ನೆಕ್ಸ್ಟ್ ಎಲ್ಲ ಈ ಕಲರ್ ನೀವೆಲ್ಲ ಬಳಸ್ಕೊಳ್ಳಿ. ಈ ಕಲರಿಂದನೇ ನಿಮ್ಮನ್ನ ಗುರ್ಸೋಂತ ವ್ಯವಸ್ಥೆ ಮೊದಲಿಂದ ಕೂಡ ನಡ್ಕೊಂಡು ಬಂದಿದೆ. If you forget the root, you will not get the fruit. So ಅದಕ್ಕೆ ನೀವು ಮರೆಯಕ್ಕೆ ಹೋಗಬೇಡಿ. ಸೊ ಮಹಿಳೆಯರು ಕರುಣೆಯ ಕಡಲು, ಮಮತೆಯ ಮುಗಿಲು, ಇದ್ರ ಬಗ್ಗೆ ನಮಗೆಲ್ಲ ನಂಬಿಕೆ ಇದೆ. ಆ siddaramaiah ನವರಾಗ್ಲಿ, ನಾನಾಗ್ಲಿ, ಯಾರೇ ಆಗ್ಲಿ, without in every house without a woman there is no successful men. ಅದ್ರ ಬಗ್ಗೆ ನಂಬಿಕೆ ಇದೆ. ನಾವೆಲ್ಲ ರಾಜಕಾರಣ ಮಾಡಿಕೊಂಡು ತಿರ್ಕೊಂಡು ಮನೆಗೆ ಟೈಮೇ ಕೊಡುದಿಲ್ಲ. ಅಲ್ಟಿಮೇಟ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಎಲ್ಲ ಕೂಡ ಮನೆಯನ್ನ ನಡೆಸಿ ಮಾಡ್ಕೊಂಡೆಲ್ಲ ಬರ್ತಾ ಇದ್ದಾರೆ. ನನಗೂ ಎರಡು ಹೆಣ್ಮಕ್ಳಿದ್ದಾರೆ. ನಾನು ನೋಡ್ತಾ ಇದ್ದೀನಿ, ನನ್ಕಿನ್ನ ಎಫಿಷಿಯೆಂಟಾಗಿ ನನ್ನ ಮಕ್ಕಳೇ ಕಾಣ್ತಾ ಇದ್ದಾರೆ. ಸೊ ಅಂದ್ರೆ ನನ್ನ ಚಿಕ್ಕ ವಯಸ್ಸಲ್ಲೇ ನಾನು ಅವ್ರು ಮಾಡಿದ ಸಾಧನೆ ನಾನು ಮಾಡೇ ಇರಲಿಲ್ಲ. ಸೊ ಆ ರೀತಿ ಮನೆಗಳಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ. So you are more capable than men. ಇವತ್ತು ನಿನ್ ಹಿಂದೆ ಕೂಡ ಮುಖ್ಯಮಂತ್ರಿಗಳು ನಾನು ಡಿ ಜಿನ ಬೇರೆ ಗಂಡು ಮಕ್ಕಳು ಮಾಡಲಿ ಅಂತ ನನಗೆ ಆಸೆ ಇತ್ತು. ಆಗ ನೀಲಮಣಿ ರಾಜ್ ಅರಸ್ ಮಾಡಿದ್ರು ಮುಖ್ಯಮಂತ್ರಿಯವರು ಡಿ ಜಿನ. ಈಗ ಎರಡು ಚೀಫ್ ಸೆಕ್ರೆಟರಿ ಕೂಡ ಅವ್ರ ಕಾಲದಲ್ಲಿ ಹೆಣ್ಮಗಳೇ ಇದ್ದಾಳೆ, ಶಾಲಿನಿ ಇದ್ದಾರೆ, ಹಿಂದೆ ರತ್ನಪ್ರಭಾ ಕೂಡ ಇದ್ರು. ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಮಾಡಕ್ ಕೂಡ ನಿಮ್ಗೆ ಎಲ್ಲ ತರದ ಕೆಪಾಸಿಟಿ ಇದೆ. ಯಾರನ್ನು ಕೂಡ ಯಾರು ಕಡಿಮೆ ಇಲ್ಲ ಅನ್ನೋದು ಕೂಡ ನಮ್ಗೆ ಅರಿವಿದೆ. ಸೊ ಅದಕ್ಕೆ ನೀ ಆಗ್ಲೇ ನಾನು ರೋಶಿನಿ ಗೌಡ ನೋಡಿದೆ, ಹೊಸ ಉರುಪ್ನಲ್ಲಿ ಒಂದ್ ದೊಡ್ಡ ಪಟ್ಟಿ ಇಟ್ಟಿದ್ದು. ಪಟ್ಟಿ ಇಟ್ಕೊಂಡು ಕಂಪ್ಲೇಂಟ್ ಬಾಕ್ಸ್ ಆಗ್ಬಾರ್ದು, ಏನಾದ್ರು ಹೋರಾಟದ ಬಾಕ್ಸ್ ಆಗ್ಬೇಕೇ ಹೊರತು ನೀವು ಹೋರಾಟದಿಂದನೇ ನಿಮ್ಮ ಹಕ್ಕಿದೆ, ಹಕ್ಕನ್ನು ನೀವೆಲ್ಲ ಸೇರಿ ಚಲಾಯಿಸ್ಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲ ಸೇರಿ ಕೆಲಸ ಮಾಡಬೇಕು. ಸೊ ನಾನು ನಾವು ರಾಜಕಾರಣದವರು ಮಹಿಳೆ ಬಗ್ಗೆ ನಿಮ್ಮ ಆಚಾರ ವಿಚಾರ, ಮಹಿಳೆ ಕುಟು ಹೆಣ್ಣು ಕುಟುಂಬದ ಕಣ್ಣು ಅಂತ ತೆಗೆದುಕೊಂಡೋಗಿ ಭೂಮಿ ತಾಯಿ ಅಂತ ಹೇಳಿ ಪ್ರತಿಯೊಂದು ಊರಿಗೂ ಕೂಡ ಎಲ್ಲೋದ್ರೂ ಕೂಡ ಗ್ರಾಮ ದೇವತೆ ಯಾವ್ದಪ್ಪ ಅಂತ ಕೇಳ್ತೀವಿ ಹೊರತು ಬೇರೆ ಬಸವಣ್ಣನ ದೇವಸ್ಥಾನ ಇದೆ, ಇನ್ನೊಂದು ದೇವಸ್ಥಾನ ಇದೆ ಅಂತ ಕೇಳುದಿಲ್ಲ. ಅದು ಮೊದಲಿಂದನೇ ಬಂದಿದೆ. ಬೆಂಗಳೂರು ಬಂದ ತಕ್ಷಣ ಗ್ರಾಮ ದೇವತೆ ಯಾವುದು? ಅಣ್ಣಮ್ಮ ಅಲ್ವಾ?
ಹಂಗೆ ಈ ಭೂಮಿಗೆ ತಾಯಿ ಅಂತ ಕರಿತೀವಿ. ನಮ್ ನಾಡ್ ದೇವತೆ ಯಾವ್ದಪ್ಪ ಅಂದ್ರೆ ಚಾಮುಂಡೇಶ್ವರಿ ಅಂತ ಹೇಳ್ತೀವಿ ನಾವು. ಹಂಗೆ ನಿಮ್ಗೆ ಆದಂತ ಒಂದು ಪ್ರತ್ಯೇಕವಾದಂತ ಸ್ಥಾನ ಇದೆ, ಅಷ್ಟೇ ಮಮತೆ ಕೂಡ ಇದೆ. ಸೊ ಹಂಗೆ ನಾವು ಇಡೀ ಸಮಾಜಕ್ಕೆ ಒಂದು ದೊಡ್ಡ ನಿಮ್ಮಿಂದನೇ ಸೃಷ್ಟಿ. ಸೊ ಅದರಿಂದ ನಿಮ್ಮ ಗೌರವ ನಮಗೆ ಅರಿವಿದೆ. ಅದು ಭಾರತದ ಸಂಸ್ಕೃತಿಲಿ ಈ ನಿಮ್ಗೆ ಆದಂತ ಒಂದು ಪ್ರತ್ಯೇಕವಾದಂತ ಸ್ಥಾನಮಾನ ಎಲ್ಲ ಇದೆ. ಮುಂದಕ್ಕೆ ನಾಯಕತ್ವ ಕೂಡ ನೀವೆಲ್ಲ ಚೆನ್ನಾಗಿ ಬೆಳೆಸ್ಕೋಬೇಕು, ಲೀಡರ್ಸ್ ಆಗ್ಬೇಕು. ನಮ್ಮ ಪಾರ್ಟಿಲಿ ಹಿಂದೆ ನಾವು ರಿಸರ್ವೇಶನ್ ತಂದ್ಬಿಟ್ಟಿದ್ದ, ಈಗ ಲೋಕಲ್ ಬಾಡೀಸ್ಗೆಲ್ಲ ಪಾರ್ಲಿ ಪಂಚಾಯತಿಯಿಂದ ನಮ್ಮ ಪಾರ್ಲಿಮೆಂಟ್ವರು ಕೂಡ ಈಗ ರಿಸರ್ವೇಶನ್ ಬಂದಿದೆ. ಪಂಚಾಯತಿಲಿ ಐವತ್ತು ಪರ್ಸೆಂಟ್ ಬಂದ್ಬಿಟ್ಟಿದೆ, ಈಗ ಪಾರ್ಲಿಮೆಂಟ್ ತರ್ಟಿ ತ್ರೀ ಪರ್ಸೆಂಟ್ ಬಂದಿದೆ. ಯಾರು ಅದನ್ನ ಸಂವಿಧಾನನ ಬದಲಾವಣೆ ಮಾಡ್ಲಿಕ್ಕೆ ಆಗುವುದಿಲ್ಲ. ಇನ್ನೂರ ಎಪ್ಪತ್ತರಲ್ಲಿ ಎಪ್ಪತ್ತು ಜನ ಹೆಣ್ಮಕ್ಳು ಬರ್ತಾರೆ, ಇಲ್ಲಾಂದ್ರೆ ಎಪ್ಪತ್ತು ಆ್ಯಡ್ ಆಗ್ತದೆ ಇನ್ನೂರ ಇಪ್ಪತ್ನಾಲ್ಕರಲ್ಲಿ. ಅದನ್ನು ಯಾರು ತಪ್ಸ್ಕೊಳಕ್ ಆಗುದಿಲ್ಲ. ಎಷ್ಟೋ ಜನ ಮಹಿಳಾ ನೋ ನಮ್ಮ ಸರ್ಕಾರಿ ನೌಕರಿದಾರಲ್ಲ, ಎಲ್ಲರೂ ಕೂಡ ಒಂದು ಏಳೆಂಟು ಜನಕ್ಕೆ ನಾವೇ ಟಿಕೆಟ್ ಕೊಟ್ಟು, ನಿಮ್ಮಲ್ಲಿರುವಂಥ ಲೀಡರ್ಶಿಪ್ ಇರೋರ್ಗೆ ಅಸೆಂಬ್ಲಿ ನಾವೇ ಟಿಕೆಟ್ ಕೊಟ್ಟು ಗೆಲ್ಸಿ ಕೆಲವರೆಲ್ಲ ಎಮ್ ಎಲ್ ಎಗಳು ಆಗಿದ್ದಾರೆ, ಈಗ ಕೂಡ ಆಗಿದ್ದಾರೆ. ಸೊ ಮುಂದಕ್ಕೆ ರಿಸರ್ವೇಶನ್ ಬಂದಾಗ ನೀವು ಯಾರಾಯ್ತೀರೋ ನನಗೆ ಗೊತ್ತಿಲ್ಲ, ನಿಮಗೂ ಸ್ಟ್ರೆಂತ್ ಕ್ರಿಯೇಟ್ ಆಗ್ಬೋದು. ಆದರೆ ಯೂನಿಟಿನ ಬಿಡಕ್ ಹೋಗ್ಬೇಡಿ. ನಾನು ಇನ್ನೊಂದು ಪರ್ಸನಲ್ ಆಗಿ ನಿಮ್ಗೆ ಅಡ್ವೈಸ್ ಮಾಡ್ತೀನಿ, ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ನೋ ಪಾಯಿಂಟ್ ಆಫ್ ಟೈಮ್ ಜಾತಿ ಮೇಲೆ ನೀವು ಸಂಘಟನೆ ಮಾಡಕ್ ಹೋಗ್ಬಾರ್ದು. ನೀವು ಗೌಡ್ರ ಸಂಘ, ಲಿಂಗಾಯತರ ಸಂಘ, ಹಿಂದುಳಿದವರ್ಗ ಸಂಘ, ಒಕ್ಕಲಿಗರ ಸಂಘ, ಎಸ್ ಸಿ ಎಸ್ ಟಿ ಸಂಘ ಅಂತ ಮಾಡಕ್ ಹೋಗ್ಬಿಡೋದು. ಒಂದೇ ಒಂದು ಸಂಘ ಇರಬೇಕು, ಅದು ಮಹಿಳಾ ಶಕ್ತಿಯ ಸಂಘ ಇರಬೇಕು. ಅದನ್ನ ತಾವು ತಲೆಯಲ್ಲಿ ಇಟ್ಕೊಳ್ಬೇಕು. ಇವತ್ತು ಇಲ್ಲೇ ಇದನ್ನ ತೆಗೆದು ಹಾಕ್ಬೇಕು. ನಾನು ಮುಂದಕ್ಕೆ ಅವೆಲ್ಲ ಬರ್ತವೆ. ನಾನು ಇದನ್ನೆಲ್ಲ ನೋಡಿದ್ದೀನಿ ನಿಮ್ಮ ಸರ್ಕಾರಿ ನೌಕರ ಸಂಘದಲ್ಲಿ. ಹಿಂದೆ ನಾನು ಕೇಶವಮೂರ್ತಿ ಇದ್ದಾಗಿಂದ ಕೂಡ ನಲವತ್ತು ವರ್ಷದಿಂದ ಕೂಡ ನಾನು ಇದನ್ನ ಬಂಗಾರಪ್ಪನವ್ರ ಸಂಪುಟದಲ್ಲಿ ಇದ್ದಾಗಿಂದ ಕೂಡ ನಾನು ನೋಡ್ಕೊಂಡು ನಾನು ಬರ್ತಾ ಇದ್ದೀನಿ. ಅದಕ್ಕೆ ಹೋಗ್ಬಾರ್ದು. lakshmi hebbalkar ಅವರು ಈಗಾಗಲೇ ಜಾಗದ ಬಗ್ಗೆ ನನ್ನ ಹತ್ರ ಚೀಫ್ ಮಿನಿಸ್ಟರ್ ಹತ್ರ ಹೇಳ್ತಾ ಇದ್ರು. ಚೀಫ್ ಮಿನಿಸ್ಟರ್ ಹೇಳ್ತಾ ಇದ್ರು, ಕೊಡಂಬ ಜಾಗ ಅವ್ರಿಗೆ ಅಂತ ಅವ್ರು ಹೇಳ್ತಾ ಇದ್ರು. ಸೊ ಹಾಗೆ ಜಾಗನೂ ಕೊಡ್ತೀವಿ, ಬೇರೆ ಎಲ್ಲೆಲ್ಲಿ ಬೇಕೋ ರಿಸರ್ವೇಶನ್ ಕೊಡ್ತೀವಿ. ಆದ್ರಿಂದ ನೀವು ಚಿಂತೆ ಮಾಡಕ್ ಹೋಗ್ಬೇಡಿ. ಸೊ ನಿಮ್ಗೆ ನೆಹರೂರವರೇ ಹೇಳ್ಬಿಟ್ಟಿದ್ದಾರೆ ನಮ್ಗೆ ಸ್ಟಾರ್ಟಿಂಗ್ ಅಲ್ಲಿ, ನಮ್ಮ ಪದ್ಧತಿಲೇ ಬಂದಿದ್ದಾರೆ. ಒಂದು ಹೆಣ್ಣು ಕಲ್ಸಿದ್ರೆ ಇಡೀ ಸಮಾಜ ಕುಟುಂಬಕ್ಕೂ ಒಂದು ದೊಡ್ಡ ಆಸ್ತಿ ಅಂತೇಳಿ. ಸೊ ನಮ್ಗೆಲ್ಲ ಅನುಭವ ಇದೆ. ಹೆಣ್ಣು ಮಕ್ಳಿಗೆ ನೀವು ಸಹಕಾರ ಕೊಡ್ಲಿಲ್ಲ ಅಂದ್ರೆ ನಮ್ಗೆ ಯಾರು ರಾಜಕಾರಣನೇ ಮಾಡೋಕ್ ನಮ್ ಟೈಮೇ ಸಿಕ್ಕುದಿಲ್ಲ, ನಮ್ ಕುಟುಂಬ ನೋಡೋಕೆ ಸಿಕ್ಕುದಿಲ್ಲ. ಸೊ ಹಂಗೆ ಒಂದು ದೊಡ್ಡ ಶಕ್ತಿ ಇದೆ. ನಾನು ಇವತ್ತು ಜಾಸ್ತಿ ಮಾತಾಡಕ್ ಹೋಗುದಿಲ್ಲ. ಒಂದನ್ನ ಸಂಧ್ಯದಲ್ಲೇ ಒಂದು ವರ್ಷದಲ್ಲೇ ಒಂದು ಪ್ಲಾನ್ ಹಾಕಿ ಇಡೀ ರಾಜ್ಯದ ಹೆಣ್ಣು ಮಕ್ಕಳ ದೊಡ್ಡ ಸಮಾವೇಶವನ್ನ ಪ್ಯಾಲೇಸ್ ಅಲ್ಲಿ ಮಾಡ್ಲಿಕ್ಕೆ ಆ, ತಾವೆಲ್ಲ ರೂಪರೇಷವನ್ನ ಮಾಡಿ ನಮ್ಮ ಎಲ್ಲ ಇಲಾಖೆಲೂ ನಿಮ್ಗೆ ಸಪ್ರೇಟ್ ಆಗಿ ಫೈನಾನ್ಷಿಯಲ್ ಸ್ಟ್ರೆಂತ್ ಕೊಡ್ತೀವಿ. ಆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, we will help you. So ನಿಮ್ ಶಕ್ತಿ, ಯಾಕೆಂದ್ರೆ ನಾನು siddaramaiah ನವರು ನಮ್ದು ಮ್ಯಾನಿಫೆಸ್ಟೋಲ್ಲಿ ನಾವು ಫಸ್ಟ್ ತಂದಿದ್ದೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಆ ಶಕ್ತಿ, ಈ ಮೂರುನು ಫ್ರೀಯಾಗಿ ಕರೆಂಟು. ಈಗೂ ನೀವು ಸರ್ಕಾರಿ ನೌಕರಾದ್ರೂ ಇನ್ನೂರು ಯೂನಿಟ್ ಒಳಗಡೆ ಬಂದು ಉಚಿತ ಕರೆಂಟ್ ಕೊಡ್ತಾ ಇದೀವ ಇಲ್ಲ? ಆ ನೀವು ಬಸ್ಗೆ ಬರ್ಬೇಕಾದ್ರೆ ಸರ್ಕಾರಿ ನೌಕರು ಕೂಡ ಫ್ರೀಯಾಗಿ ಬಸ್ ಕೊಡ್ತಾ ಇದೀವೋ ಇಲ್ಲ? ನಿಮ್ ಮನೇಲಿ ಕೆಲಸ ಮಾಡಿದವ್ರಿಗೆ ಬೇರೆಯವ್ರಿಗೆಲ್ಲ ಯಾರು ಮಹಿಳೆಯರು ಯಜಮಾನಿದ್ದೀರಿ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೀವೋ ಇಲ್ಲೋ? ನಮ್ ಯೋಜನೆ ನೋಡ್ಬಿಟ್ಟು ಇಡೀ ದೇಶ ಪ್ರಾರಂಭ ಮಾಡ್ತೋ ಇಲ್ಲೋ? So we are the founders of this strengthening of a woman. So ಹೆಣ್ಣು ಕುಟುಂಬದ ಕಣ್ಣು ಅಂತ ಯಾವ್ದಾದ್ರು ಚಿಂತೆ ಮಾಡಿದೆ ಅಂತಂದ್ರೆ ಇದು ನಮ್ಮ ಸರ್ಕಾರ, ನಿಮ್ ಸರ್ಕಾರ. ಸೊ ಹಂಗೆ ನಮ್ಗೆ ಹೆಣ್ಮಕ್ಳ ಮೇಲೆ ಏನಪ್ಪಾ ನಂಬಿಕೆ ಅಂದ್ರೆ ನೀವು ಉಪಕಾರ ಸ್ಮರಣೆ ಇಟ್ಕೊಂಡಿರೋರು, ತಾಯಿಯ ಹೃದಯನ ಇಟ್ಕೊಂಡಿರೋರು, ಯಾವಾಗ್ಲೂ ಕೂಡ ಯಾರು ಸಹಾಯ ಮಾಡ್ತೀರಿ ಅವನ್ನ ನೆನ್ಸ್ಕೊಳ್ತೀರಿ, ಆ ವಿಶ್ವಾಸ ನಿಮ್ಮ ಮೇಲಿದೆ. ಅದಕ್ಕೆ ನಾವು ನಮ್ಮ ಎಲ್ಲ ಮಂತ್ರಿಗಳು ನಾವೆಲ್ಲ ಸೇರಿ ನಿಮ್ ಬಗ್ಗೆ ಅಪಾರವಾದಂತ ವಿಶ್ವಾಸ ಇಟ್ಟಿದ್ದೀವಿ. ಎಚ್ ಕೆ ಪಾಟೀಲ್ ರವ್ರು ನನ್ನ ಕಿವಿಲಿ ಹಿಡಿದ್ರು, ಡಿ ಕೆ ಈ ಅಸೆಂಬ್ಲಿಲೇ ಇವ್ರಿಗೆ ಒಂದು ಅಮೆಂಡ್ಮೆಂಟ್ ತಂದ್ಬಿಡೋಣ, ಬಿಲ್ ಮಾಡ್ಬಿಡೋಣ, ಶಕ್ತಿ ತುಂಬೋಣ ಅಂತ ಹೇಳಿದ್ದಾರೆ. ಸೊ ಅದರಿಂದ ಅವ್ರಿಗೂ ಕೂಡ ನೀವು ಸಂಪರ್ಕದಲ್ಲಿ ಇಟ್ಕೊಳ್ಳಿ. ನಿಮ್ ಪರವಾಗಿ ಎಚ್ ಕೆ ಪಾಟೀಲ್ ರವರು ನೆಕ್ಸ್ಟ್ ಅಸೆಂಬ್ಲಿಲಿ ಬಿಲ್ ತರ್ತಾರೆ. ನಿಮ್ಗೆ ಶುಭವಾಗ್ಲಿ. ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರಿಗೂ ಕೂಡ ಎಲ್ಲ ಮಹಿಳಾ ಶಕ್ತಿ, ಶ್ರೀ ಶಕ್ತಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.